ನಿನ್ನ ಹೆಸರೇನು?
ಪುಟ್ಟಿ.
ಪುಟ್ಟಿ. ನಿನ್ನ ಹೆಸರು?
ನಿಖಿತಾ.
ನಿಖಿತಾ, ಒಂದಕ್ಕೆ ಎಷ್ಟಪ್ಪ?
50.
ಎರಡಕ್ಕೆ ಎಷ್ಟು ಗೊತ್ತಿಲ್ವಾ? ಎರಡಕ್ಕೆ 100 ರೂಪಾಯಿ. ಗೊತ್ತಾಗ್ತಾ ಇಲ್ವಾ ನಿನ್ಗೆ? ಈಗ ಎಷ್ಟು ಕೊಡ್ತೀಯ ಹೇಳು? ಒಂದಕ್ಕೆ ಈಗ 100 ರೂಪಾಯಿ ಎಷ್ಟು ಕೊಡ್ತೀಯಾ?
50.
ಅದೇ 100 ರೂಪಾಯಿಗೆ ಎಷ್ಟು ಪ್ಯಾಕ್ ಕೊಡ್ತೀಯ? ಎರಡು ಕೊಡ್ತೀಯಾ, ಒಂದ್ ಕೊಡ್ತೀಯಾ?
ಒಂದು.
100 ರೂಪಾಯಿ ಕೊಡ್ತಿದ್ದಿದ್ದಲ್ಲ ನಾನು.
ಆಗಲ್ಲ.
ಹಾ?
ಇದು ಕೊಡ್ತೀನಿ, ಆಗಲ್ಲ.
ಅವಾಗ ಒಂದೇ ಕೊಡ್ತೀಯಾ?
100 ಕೊಡಕ್ಕ.
ಒಂದಕ್ಕೆ 50 ಒಂದೇ.
50.
ಹ್ಞೂ, 50. 100 ರೂಪಾಯಿ ಕೊಡ್ತಿದ್ದೀನಲ್ಲ.
ಬೇಡ.
50 ಬೇಕಾ? ಅಯ್ಯೋ. ನೋಡು, ಒಂದಕ್ಕೆ 50 ಅಂದ್ರೆ ಎರಡಕ್ಕೆ 100 ರೂಪಾಯಿ. ಓಕೆ, ಒಂದಕ್ಕೆ 100 ರೂಪಾಯಿ ಕೊಡು. ಹಾ, ಬೇಡವಾ? ಒಂದಕ್ಕೂ 100 ರೂಪಾಯಿ ಬೇಡವಾ? ಒಂದಕ್ಕೂ 100 ರೂಪಾಯಿ ಕೊಡಲ್ವಾ? ನೋಡಲ್ಲ, 50 ರೂಪಾಯಿ ಕೊಟ್ಟಿದ್ದಾರಲ್ಲ.
ಅದು ಅವ್ರು ಕೊಟ್ಟಿದ್ದು.
ಓ, ಇದು ನಾನು 100 ರೂಪಾಯಿ ಕೊಡ್ತಾ ಇದ್ದೀನಿ.
ಇಲ್ಲ, ಇಲ್ಲ, ಇಲ್ಲ.
ಆ? ಆ?
ಇದೊಂದೇ ಮೆಣಸಿನ್ಕಾಯಿ.
ಅದೇ ನಾನು 100 ರೂಪಾಯಿ ಕೊಡ್ತಾ ಇದೀನಿ, ತಗೋ ಆಯ್ತು.
ಇಲ್ಲ, ನಿಖಿತಾ.
ತಗೋ, ಇಟ್ಕೋ ಹೋಗ್ಲಿ 100 ರೂಪಾಯಿನೇ.
ಹ್ಮ್. ಕೇಳು ಮತ್ತೆ.
ಬೇಡ, ತಗೋ ಆಯ್ತು, ನಮ್ಗೆ ಹೊರಡ್ತೀವಿ, ಟೈಮ್ ಆಗುತ್ತೆ. ಇಟ್ಕೋ ಇಟ್ಕೋ. ಹಾ? ಅಯ್ಯೋ, 100 ರೂಪಾಯಿ, 50 ರೂಪಾಯಿ ಎಕ್ಸ್ಟ್ರಾ ಇಟ್ಕೋ ನೀನು.
ಕೊಡಲಕ್ಕ, ಮೆಣಸಿನ್ಕಾಯಿ ಕೊಟ್ಟಿದ್ದೀನಿ.
ನಂಗೆ ಮೆಣಸಿನ್ಕಾಯಿ ಬೇಕು. 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದೀನಿ, ಇಟ್ಕೋ. ಇಂದಾ.
ಅಕ್ಕ, ಇಷ್ಟು ಕೊಡಲಕ್ಕ. ಆ ಮಾಡಿ ನಾವು 50.
ಅಜ್ಜಿ, ಎಲ್ಲಿ ಅಜ್ಜಿ ಈ ಕಡೆ? ಒಂದಕ್ಕೆ 50 ಅಲ್ವಾ? ನಾನ್ 100 ರೂಪಾಯಿ ಕೊಡ್ತಾ ಇದೀನಿ, ಇಟ್ಕೋ ಅಂದ್ರೆ ಬೇಡ ಅಂತಾಳೆ. ಅವಳಿಗೆ ಅರ್ಥನೇ ಆಗ್ತಾ ಇಲ್ಲ ಅವಳಿಗೆ. ಎರಡು ಎರಡು ಕೊಡ್ಬೇಕಲ್ವಾ 100 ರೂಪಾಯಿಗೆ? ಬೇಡ, ನೀನ್ ಇಟ್ಕೋ 100 ರೂಪಾಯಿ ಅಂತ ಇದೀನಿ, ಅರ್ಥನೇ ಆಗ್ತಾ ಇಲ್ಲ ಅಜ್ಜಿ.
ಗೊತ್ತಿಲ್ಲ.
ಹಾ, thanks. ನಿಮ್ ಹೆಸರೇನು?
ಪುಟ್ಟಿ ಅಂತ.
ಪುಟ್ಟಿ. ನಿಮ್ ಹೆಸರು ಪುಟ್ಟಿ, ಅವಳ ಹೆಸರು ಪುಟ್ಟಿ. ಇಲ್ಲೇ ಇದ್ದೀರಾ?
ಇದೆ ಮನೆ.
ಹೌದಾ, ಸರಿ ತಗೊಳ್ಳಿ, ನೀವು 100 ರೂಪಾಯಿ ಇಟ್ಕೊಳ್ಳಿ. ಆ ಕೈ ತಗೊಳ್ಳಿ. ಬಾಯ್. ಓದ್ತಾ ಇಲ್ವಾ ನೀನು? ಮತ್ತೆ ಏನ್ ಲೆಕ್ಕನೇ ಗೊತ್ತಿಲ್ವಲ್ಲ?
ಲೆಕ್ಕ ಗೊತ್ತಿಲ್ಲ.
ಸರಿ, ಬಾಯ್.